ಒರ್ಬಿ ಎನರ್ಜಿ ಎಪ್ಪತ್ತೆಂಟು ಸಾವಿರವರೆಗೆ ಸಬ್ಸಿಡಿಯೊಂದಿಗೆ ಈಗಲೇ ನಿಮ್ಮ ವಿದ್ಯುತ್ ಕಡಿತಗೊಳಿಸಿ ಸೌರ ಮೇಲ್ಚಾವಣಿಯೊಂದಿಗೆ ಪ್ರಧಾನ ಅವರ ಸೂರ್ಯ ಘರ್ ಯೋಜನೆ ಅಡಿಯಲ್ಲಿ ಸಬ್ಸಿಡಿಯೊಂದಿಗೆ ಮತ್ತಷ್ಟು ಉಳಿಸಿ ಹೆಚ್ಚಿನ ವಿವರಗಳಿಗಾಗಿ ಈಗಲೇ ಭೇಟಿ ಮಾಡಿ ಸ್ಕೈ ಎನರ್ಜಿ ಫ್ರಾಂಚಸಿ ಆಫ್ ಓ ಆರ್ ಬಿ ಎನರ್ಜಿ ಪ್ರೈವೇಟ್ ಲಿಮಿಟೆಡ್ ಜಿವಿ ಲಿಂಬಿಕಾಯಿ ಬಿಲ್ಡಿಂಗ್ ನಿಯರ್ ಬನ್ನಿ ಟ್ರೀ ಗೋಕುಲ್ ರೋಡ್ ಹುಬ್ಬಳ್ಳಿ ಕಾಂಟ್ಯಾಕ್ಟ್ ನಂಬರ್ ನೈನ್ ತ್ರೀ ಫೋರ್ ತ್ರೀ ಡಬಲ್ ತ್ರೀ ಫೋರ್ ಝೀರೋ ಒನ್ ತ್ರಿಬಲ್ ಐಟ್ ಡಬಲ್ ಫೋರ್ ಜೀರೋ ತ್ರೀ ಫೋರ್ ಝೀರೋ ಒನ್